ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇನ್ನೇನು ಲಕ್ಷ್ಮಿ ಸಿಕ್ಕಾಕೊಂಡು ಎಲ್ಲ ರೀತಿಯ ಕೂಡ ಲಕ್ಷ್ಮಿಯ ಸಂಚು ಹೊರಗಡೆ ಬಂತು. ಲಕ್ಷ್ಮಿಯ ಮಹಾನ್ ಪ್ಲ್ಯಾನ್ ಫ್ಲಾಪ್ ಆಗಿ ಇಡೀ ಮನೆಯವರು ಕೂಡ ಲಕ್ಷ್ಮಿ ವಿರುದ್ಧವಾಗಿ ತಿರುಗೇ ಬಿಟ್ರು ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಒಂದು ಮಹಾನ್ ಟ್ವಿಸ್ಟ್ ಸಿಕ್ತಪ್ಪ. ಅವರೇ ತೋಡಿದ ಬಾವಿಗೆ ಅವರೇ ಬೀಳಬೇಕಾಗಿರೋ ಸಮಯ ಬಂದೇ ಬಿಡ್ತು. ಹಾಗಿದ್ರೆ ಅಂಥದ್ದೇನಾಯಿತು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅನ್ಕೊಂಡಾಗೆ ಆಗ್ತಾ ಇದೆಯಾ? ಖಂಡಿತ ಇಲ್ಲಿ ಕಾವೇರಿ ಅನ್ಕೊಂಡಾಗೆ ಎಲ್ಲವೂ ಕೂಡ ಆಗ್ತಾನೆ ಬಂತು. ಇಲ್ಲಿ ಕಾವೇರಿ ಕೇಸ್ ರಿಓಪನ್ ಆಯಿತು. ಕೋರ್ಟ್ ಕೂಡ ಅವರ ವಾದ ವಿವಾದವನ್ನು ಕೇಳುವುದಕ್ಕೆ ಅಖಾಡವನ್ನು ಕೂಡ ಸಿದ್ಧ ಮಾಡಿಕೊಡ್ತು. ಈ ಕಡೆ ಅಖಾಡಕ್ಕೆ ಇಳದೇ ಬಿಟ್ಟರು ಸೌದಾಮಿನಿ ಮತ್ತು ಪಾರ್ಥಸಾರಥಿ. ಇಬ್ಬರ ನಡುವಿನ ಜುದ್ದಾಜುದ್ದಿಯ ವಾದ ವಿವಾದಗಳ ಜೊತೆಗೆ ಆ ಒಂದು ಕೇಸ್ ಮುಂದುವರಿಯೋದ್ರ ಜೊತೆಗೆ ಒಮ್ಮೆ ಕಾವೇರಿ ಒಮ್ಮೆ ಲಕ್ಷ್ಮಿ ಏರು ಬೀಳಿನ ಜೊತೆಗೆ ಆ ಒಂದು ಕೇಸ್ ಏನಾಗತ್ತೆ ಅನ್ನೋ ಒಂದು ಎಡ್ಜ್ ಆಫ್ the ಸೀಟಲ್ಲಿ ಕುತ್ಕೊಂಡು ನೋಡಬೇಕಾಗಿರೋ ಪರಿಸ್ಥಿತಿ ಎಲ್ಲರಿಗೂ ಕೂಡ ಬಂದಿದೆ. ಜೊತೆಗೆ ಇಲ್ಲಿ ಕಾವೇರಿ ಒಂದು ಕ್ಷಣ ಎಲ್ಲ ರೀತಿಲೂ ಗೆದ್ದೇ ಬಿಟ್ರು ಅಂದ್ಕೊಂಡ್ರೆ ಅದನ್ನು ಕೂಡ ಪಾರ್ಥಸಾರಥಿ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಬದಿಗೊತ್ತೆ ಬಿಡ್ತಾರೆ. ಅದರ ನಡುವೆ ಇಲ್ಲಿ ಕೀರ್ತಿನೇ ಬಂದಿದ್ದೆ ಕತೆಗೆ ಒಂದು ಮೇಜರ್ ಟ್ವಿಸ್ಟ್ ಸಿಗೋದು. ಇಲ್ಲಿ ಸೌದಾಮಿನಿ ಕೀರ್ತಿನ ಕಟಕಟೆಗೆ ಕರೀತಾರೆ. ಕೀರ್ತಿ ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ಇಡೀ ಕೋರ್ಟೆ ನಿಶ್ಶಬ್ದವಾಗಿ ಬಿಡುತ್ತೆ. Because ಕೀರ್ತಿಯ ಒಂದು ನಡವಳಿಕೆ ಆ ರೀತಿ ಇರುತ್ತೆ. ಪ್ರಾರಂಭದಲ್ಲಿ ಕೀರ್ತಿ ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ ಇಲ್ಲಿ ಲಕ್ಷ್ಮಿ ಸೇಫ್ ಅನ್ನೋ ಹಾಗೆ ಇರತ್ತೆ. ಒಂದು ಕ್ಷಣ ಸೌದಾಮಿನಿ ಕಾವೇರಿನೇ ಒಂದು ಹೆಜ್ಜೆ ಹಿಂದೆ ಸರಿಬೇಕಾಗುತ್ತೆ. Because ನಾವು ತಪ್ಪು ಮಾಡಿಬಿಟ್ವಾ, ನಮ್ಗೆ ಸಿಕ್ಕಿದ ಇನ್ಫಾರ್ಮೇಷನ್ ಸುಳ್ಳಾಗೋಯ್ತಾ, ಇವಳಿಗೆ ತಲೆನೇ ಕೆಟ್ಟಿಲ್ವಾ ಅಂತ. ಆದರೆ ಆ ನಂತರ ರೀ ಲಂಚ್ ಬ್ರೇಕ್ ಆದಮೇಲೆ ಕತೆಗೆ ಮೇಜರ್ ಟ್ವಿಸ್ಟ್ ಅನ್ನೋದು ಸಿಗೋದು. ಯಾವಾಗ ನೀವು ಆ್ಯಕ್ಟರಾ, ನೀವು ಡ್ಯಾನ್ಸರಾ, ಒಂದು ಸಿಂಗರಾ ಅನ್ನೋ ಒಂದು ಪ್ರಶ್ನೆ ಸೌದಾಮಿನಿ ಕೀರ್ತಿಯನ್ನು ಕೇಳ್ತಿದ್ದಾಗೆ ಇಲ್ಲಿ ಕೀರ್ತಿಗೆ ಉತ್ತರ ಕೊಡೋಕ್ಕಾಗೋದಿಲ್ಲ. ನೀವು ಲಕ್ಷ್ಮಿನ ಕೇಳಬೇಕಾ, ಹೋಗಿ ಕೇಳ್ಕೊಂಡು ಬನ್ನಿ ಅಂತ ಕೂಡ ಸೌದಾಮಿನಿ ಹಿಂಟ್ ಕೊಡ್ತಾರೆ. ಆದರೆ ಇಲ್ಲಿ ಲಕ್ಷ್ಮಿ ತಡವರಿಸಿ ಹೋಗ್ತಿದ್ದಾಳೆ. ಎಲ್ಲರಿಗೂ ಕೂಡ ಶಾಕ್ ಆಗ್ತದ. ಅದರ ನಡುವೆ ಕೀರ್ತಿ ಹೇಳೋದು ತಾನು ಆ್ಯಕ್ಟರ್ ಅನ್ನೋದು. ಇದೇ ಒಂದು ವಿಷಯವನ್ನು ಇಟ್ಕೊಂಡಂಥ ಸೌದಾಮಿನಿ ನೋಡಿದ್ರ ಇಲ್ಲಿ ಕೀರ್ತಿಗೆ ತಲೆ ಕೆಟ್ಟದ. ಕೀರ್ತಿಗೆ ಯಾವುದೂ ಕೂಡ ನೆನಪಿಲ್ಲ, ಅವರು ಡ್ಯಾನ್ಸರ್ ಅನ್ನೋದೇ ನೆನಪಿಲ್ಲ ಅವ್ರಿಗೆ. ಅವರು ನಿಜವಾಗ್ಲೂ ಕೂಡ ಪುಟ್ಟ ಮಗುವಿನ ರೀತಿ. ಅಂಥವರು ಕಾವೇರಿ ಮೇಲೆ, ನನ್ನ ಕಕ್ಷಿದಾರರ ಮೇಲೆ ಬಂದು ಹಳೇದನ್ನೆಲ್ಲ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ ಅಂದರೆ ಹೇಗೆ ಸಾಧ್ಯ? ನಿಜ ಹೇಳಬೇಕು ಅಂದರೆ ಇಲ್ಲಿ ಯಾವುದೂ ಕೂಡ ಏನು ಕಾಣಿಸ್ತಿದ್ಯೋ ಆ ರೀತಿಯಾಗಿ ಇಲ್ಲ. ನಿಜ ಹೇಳಬೇಕು ಅಂದರೆ ಈಕೆ ಪಾತ್ರಧಾರಿ ಆದರೆ ನಿಜವಾಗ್ಲೂ ಕೂಡ ಸೂತ್ರಧಾರಿ ಲಕ್ಷ್ಮಿ ಅಂತ ಬುಟ್ಟು ಮಾಡಿ ತೋರಿಸ್ತಾರೆ. ಈ ಒಂದು ಮಾತನ್ನ ಕೇಳದೆ ನಿಜವಾಗ್ಲೂ ಇಡೀ ಕೋರ್ಟ್ ತಲ್ಲಣಗೊಂಡ್ಬಿಡತ್ತ. ಈ ಕಡೆ ವೈಷ್ಣು ಮತ್ತು ಕೃಷ್ಣಕಾಂತ್ಗೆ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಕಾವೇರಿ ಅವರಂತೂ ಮುಗೀತು ಅಲ್ವಾ ಕತೆ ನಿಂದು ಲಕ್ಷ್ಮಿ, ಏನು ಅನ್ಕೊಂಡ ನೀನು, ಏನಾಗ್ತದ ಇಲ್ಲಿ, ಮುಗೀತು. ಅವತ್ತು ನಾನು ಇದೇ ಜಾಗದಲ್ಲಿದ್ದೆ ಅಲ್ವಾ, ನನ್ನನ್ನು ಈ ಜಾಗದಲ್ಲಿಟ್ಟು ಮಜಾ ತಗೊಂಡು ಜೈಲಿಗೆ ಕಳಿಸಿದ್ಯಲ್ಲ, ಎಷ್ಟು ವಿಲವಿಲ ಅಂತ ಒದ್ದಾಡಬೇಕಲ್ವ, ಈ ಕ್ಷಣನೇ ಭೂಕಂಪ ಆಗಿ ಕುಸ್ತೋಗ್ಬಿಡ್ಬಾರ್ದಾ ಅಂತ ಎಲ್ಲ ಅನ್ಸುತ್ತಲ್ವ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಕಾವೇರಿಯವರು. ತದನಂತರ ಇಲ್ಲಿ ಮತ್ತೊಂದಷ್ಟು ವಿಷಯಗಳು ನಡೀತವೆ. ಇಲ್ಲಿ ಸೌದಾಮಿನಿಯವರಂತೂ ಲಕ್ಷ್ಮಿನೇ ಟಾರ್ಗೆಟ್ ಮಾಡಿದೆ, ಇಲ್ಲಿ ಲಕ್ಷ್ಮಿನೇ ತನ್ನ ಅತ್ತೆಯ ವಿರುದ್ಧವಾಗಿ ಮಹಾಸಂಚನ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿ ವಿಡಿಯೋನು ಕೂಡ ಟೆಲಿಕಾಸ್ಟ್ ಮಾಡ್ತಿದ್ದಾರೆ. ಲಕ್ಷ್ಮಿನೇ ನಾನು ನಾಟಕ ಮಾಡಿದೆ, ನನ್ನ ಮೈ ಮೇಲೆ ದೆವ್ವ ಬಂತು ಅನ್ನೋ ರೀತಿ ಅತ್ತೆನ ಬಾಯ್ ಬಿಡಿಸೋಕೆ ಈ ರೀತಿ ಎಲ್ಲ ಮಾಡಿದೆ ಅನ್ನೋ ಒಂದು ವಿಡಿಯೋ ಕ್ಲಿಪ್ ಕೂಡ ಟೆಲಿಕಾಸ್ಟ್ ಆಗುತ್ತೆ. ಈ ಒಂದು ವಿಡಿಯೋ ಕ್ಲಿಪ್ಪೇ ಮೇಜರ್ ಟ್ವಿಸ್ಟ್ ಕೊಡುವುದು ಕತೆಗೆ. ಆ ಕಡೆ ಜಡ್ಜ್ ಕೂಡ ನಿಜವಾಗ್ಲೂ ಶಾಕ್ ಆಗ್ತಾರೆ. ಇವಾಗಲೇ ಗೊತ್ತಾಯ್ತಾ, ಇದೆಲ್ಲವೂ ಕೂಡ ನಮ್ಮ ಕಕ್ಷಿದಾರರ ವಿರುದ್ಧ ಲಕ್ಷ್ಮಿ ಮಾಡಿರ್ತಕ್ಕಂಥ ಮಹಾ ಸಂಚಿನ ಇದು, ಅದರ ಒಂದು ತುಣುಕಷ್ಟೇ. ಇಂಥದ್ದು ಸಾಕಷ್ಟು ವಿಷಯಗಳನ್ನು ಈಕೆ ನಮ್ಮ ಕಕ್ಷಿದಾರರ ವಿರುದ್ಧ ಮಾಡಿದಾಳೆ. ಅದೇ ಕಾರಣಕ್ಕೆ ಕೀರ್ತಿಗೆ ಏನೂ ಕೂಡ ಗೊತ್ತಿಲ್ಲ. ಕೀರ್ತಿ ಗೊತ್ತಿಲ್ಲದೆ ಇರೋ ಕೀರ್ತಿನ ಕರ್ಕೊಂಡು ಬಂದು, ಬುದ್ಧಿ ಇಲ್ಲದೆ ಇರೋ ಕೀರ್ತಿನ ಕರ್ಕೊಂಡು ಬಂದಿದ್ದೆ, ಇಲ್ಲಿ ಎಲ್ಲಾನು ಕೂಡ ಹೇಳಿಕೊಟ್ಟು ಎಲ್ಲವನ್ನ ಕೂಡ ಮಾಡಿಸ್ತಿದ್ದಾರೆ ಅಂತ ಹೇಳ್ತಾರೆ. ಅದರ ನಡುವೆ ಮತ್ತೊಂದು ವಿಡಿಯೋ ಕೂಡ ಟೆಲಿಕಾಸ್ಟ್ ಆಗುತ್ತೆ. ಆ ಒಂದು ವಿಡಿಯೋನ ಇಲ್ಲಿ ಕಾರುಣ್ಯ ಮತ್ತು ಕೀರ್ತಿ ಇಬ್ಬರು ಕೂಡ ಮನೆಗೆ ಬರಬೇಕಿದ್ರೆ ರೌಡಿಗಳು ಕರ್ಕೊಂಡು ಹೋಗಿ ಇಲ್ಲಿ ಕಾರುಣ್ಯವರ ಪ್ರಜ್ಞೆ ತಪ್ಪಿಸಿ ಲಕ್ಷ್ಮಿ ಕೀರ್ತಿ ಹತ್ರ ಇಂಟರ್ವ್ಯೂ ತಗೊಂಡಿದ್ದು. ಆ ಒಂದು ಇಂಟರ್ವ್ಯೂ ಇರ್ತಕ್ಕಂಥ ಒಂದು ವಿಡಿಯೋದಲ್ಲಿ ಇಲ್ಲಿ ಕೀರ್ತಿ ಎಲ್ಲವನ್ನ ಕೂಡ ಹೇಳಿದಾಳೆ. ನಾನು ಕೀರ್ತಿ ಅಲ್ಲ, ಕೀರ್ತಿಯಾಗಿ ಪಾತ್ರ ಮಾಡ್ತಿದ್ದೀನಿ ಲಕ್ಷ್ಮಿ ವೈಷ್ಣವ್ ಕಥೆಯಲ್ಲಿ. ನಾನು ಲಕ್ಷ್ಮಿ ಸೇರಿಕೊಂಡು ವಿಲ್ಲನ್ ಕಾವೇರಿನ ಜೈಲಿಗೆ ಕಳಿಸಿದ್ವಿ. ಆ ಒಂದು ಸೀನ್ ತುಂಬ ಚೆನ್ನಾಗಿತ್ತು. ಆ ಸೀನಲ್ಲಿ ನನ್ನ ಕಿವಿಯಲ್ಲಿ ಇಯರ್ ಪಾಡ್ ಇತ್ತು. ಲಕ್ಷ್ಮಿ ಏನು ಹೇಳ್ಕೊಡ್ತಿದ್ಲು ಅದನ್ನೇ ನಾನು ಎಲ್ಲವನ್ನ ಕೂಡ ಹೇಳ್ತಿದ್ದೆ ಅಂತ. ಈ ಒಂದು ಮಾತು ಕೇಳ್ತಿದ್ದಾಗೆ ವೈಷ್ಣವ್ ಹಾಗೆ ಕೃಷ್ಣಕಾಂತ್ ಸಿಡಿದು ಹೇಳ್ತಿದ್ದಾರೆ, ಲಕ್ಷ್ಮಿ ಇದೆಲ್ಲ ನಿಜನಾ? ಹಾಗಿದ್ರೆ ಅವತ್ತು ನಡೆದಿದ್ದು ಯಾವುದು ನಿಜ ಅಲ್ವಾ? ಇದೆಲ್ಲ ನೀನು ಹೇಳ್ಕೊಟ್ಟು ಮಾಡಿಸಿರೋದಾ ಅಂತ ಈ ಕಡೆ ತಲೆ ತಗ್ಗಿಸ್ಬಿಟ್ಟಿದ್ದಾಳೆ ಲಕ್ಷ್ಮಿ. ಈ ಕಡೆ ಸುಪ್ರೀತ್ ಅವರಂತೂ ನೋಡಿದ್ಯಾ ಕೀರ್ತಿ ಹೇಗೆ ಕೈ ಕೊಟ್ಲು, ನಾನು ಹೇಳ್ದೆ ಅವಳು ನಂಬಡ, ನಾಟಕ ಮಾಡ್ತಿದ್ದಾಳೆ ಅಂತ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಕೀರ್ತಿ ಅಂತೂ ತನ್ನ ವಿಡಿಯೋ ಬಂದಿರೋದು ನೋಡಿ ತುಂಬ ಖುಷಿಪಟ್ಟು ಚಪ್ಪಾಳೆ ಹೊಡಿತಿದ್ದಾಳೆ, ಎಷ್ಟು ಚಂದ ಇದೆ ಅಲ್ಲ, ಎಷ್ಟು ಚಂದ ಆ್ಯಕ್ಟ್ ಮಾಡಿದ್ದೀನಿ ನಾನು ಅಂತ. ಬಟ್ ಇಡೀ ಕೋರ್ಟ್ ಮಾತ್ರ ನಿಶ್ಶಬ್ದವಾಗಿದೆ. ಅದನ್ನು ನೋಡಿದ್ದೆ ಈ ಕಡೆ ಕೀರ್ತಿ, ಯಾಕೆಲ್ಲ ಕೂಡ ನಿಶ್ಶಬ್ದವಾಗಿದ್ದೀರಾ, ಲಕ್ಷ್ಮಿ ಯಾಕೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಹಾಗಿದ್ರೆ ನಿಜವಾಗ್ಲೂ ನಾನೇನಾದರೂ ತಪ್ಪು ಮಾಡಿರಬಹುದಾ ಅಂತ ಅವಳಿಗೆ ಅನ್ನಿಸ್ತದೆ. ಬಟ್ ವಿಡಿಯೋದಲ್ಲಿ ಎಲ್ಲ ಸತ್ಯ ಕೂಡ ಔಟ್ ಆಗಿದೆ. ಈ ಕಡೆ ಲಾಯರ್ ಕೂಡ ತಲೆ ತಗ್ಸ್ಬೇಕಾಗಿರೋ ಸಮಯ ಬಂದ್ಬಿಡುತ್ತೆ ಪಾರ್ಥ ಸಾರಥಿ. ಈ ಕಡೆ ಆ ಒಂದು ವಿಡಿಯೋನ ತೋರಿಸಿದ್ದೆ ನೋಡಿದ್ರೆ ಇದಕ್ಕಿಂತ ಬೇರೆ ಸಾಕ್ಷಿ ಏನು ಬೇಕು? ಕೀರ್ತಿಗೆ ಯಾವುದೂ ಕೂಡ ಗೊತ್ತಿಲ್ಲ. ರಿಟ್ರೀವ್ ಸೆಂಟರಲ್ಲಿದ್ದು ಆಕೆ ಅವಳೇ ಹೇಳ್ತಿದ್ದಾಳೆ. ಅದ್ರ ಪ್ರಕಾರವಾಗಿ ಲಕ್ಷ್ಮಿ ಅವಳನ್ನು ಕರ್ಕೊಂಡು ಬಂದಿದ್ದಾಳೆ, ಅವಳು ಗೊಂಬೆ ಅನ್ಕೊಂಡಿದ್ದಾಳೆ. ಅವಳಿಗೆ ಹಳೆ ವಿಷಯನೇ ನೆನಪಿಲ್ಲ ಅಂದಮೇಲೆ, ಅವಳು ಬುದ್ಧಿ ಭ್ರಮಣೆ ಆಗಿದೆ ಅಂದಮೇಲೆ ಎಲ್ಲ ವಿಷಯ ಹೇಗೆ ಹೇಳೋಕೆ ಸಾಧ್ಯ? ತನಗೇನು ಬೇಕೋ ಅದನ್ನು ಕೀರ್ತಿ ಮುಖಾಂತರ ಹೇಳಿ ನಮ್ಮ ಕಕ್ಷಿದಾರನನ್ನು ಜೈಲಿಗೆ ಕಳಿಸೋಕೆ ಒಂದು ದೊಡ್ಡ ಮಹಾನ್ ಪ್ಲ್ಯಾನನ್ನೇ ರಚಿಸಿದ್ದಾರೆ. ನಿಜ ಹೇಳಬೇಕು ಅಂದರೆ ಇಲ್ಲಿ ಕಲ್ಪ್ರೀಟ್ ಜೊತೆಗೆ ಇಲ್ಲಿ ಕ್ರಿಮಿನಲ್ ನನ್ನ ಕಕ್ಷಿದಾರಿ ಕಾವೇರಿ ಅಲ್ಲ, ಲಕ್ಷ್ಮಿ ಅವಳು ನಿಜವಾದ ಕ್ರಿಮಿನಲ್ ಅಂತ ಹೇಳಿ ಪ್ರೂವ್ ಮಾಡೋಕೆ ಮುಂದಾಗ್ತಿದ್ದಾರೆ. ಸೌದಾಮಿನಿ ವಾದವನ್ನು ಮಂಡಿಸ್ತಿದ್ದಾರೆ. ಅದೇ ರೀತಿಯಾಗಿ ಈ ಕಡೆ ಕಾರುಣ್ಯ ಅವರು ಎದ್ದು ನಿಂತ್ಕೊಂಡಿದ್ದೆ, ಇಲ್ಲ ಇದ್ಯಾವುದು ಕೂಡ ನಿಜ ಅಲ್ಲ ಅಂತ ಹೇಳಿ ಎದ್ದು ನಿಂತ್ಕೋತಾರೆ. ನೀವು ಏನೇ ಹೇಳಬೇಕು ಅಂದರೂ ಕಟಕಟೆ ಮೇಲೆ ಬನ್ನಿ ಅಂದಾಗ ಕಟಕಟೆ ಮೇಲೆ ಬಂದಂಥ ಕಾರುಣ್ಯ ಅವರು, ಅವತ್ತೇನಾಯಿತು ಅಂದರೆ ನಾನು ನನ್ನ ಮಗಳು ಕಾರಲ್ಲಿ ಬರ್ತಿದ್ವಿ, ಗಾಡಿ ಕೆಟ್ಟೋಯ್ತು. ಆ ಟೈಮಲ್ಲಿ ಯಾರೋ ಬಂದು ನಮ್ಮ ರೆಸ್ಟೋರೆಂಟ್ ಇದೆ ಬನ್ನಿ ಅಂತ ಕರ್ಕೊಂಡು ಹೋದರು, ಅಲ್ಲಿ ತನಕ ರೆಸ್ಟ್ ಮಾಡಿ ಅಂತ. ಆ ಟೈಮಲ್ಲಿ ನನಗೆ ಯಾರೋ ಕ್ಲೋರೋಫಾರ್ಮ್ ಕೊಟ್ಟಿದ್ದೆ, ನನ್ನ ನೆನಪಿನ ಶಕ್ತಿ ತಪ್ಪಿಸಿ ನನ್ನ ಮಗಳಿಂದ ಆ ರೀತಿ ಇಂಟರ್ವ್ಯೂ ತೊಗೊಂಡಿದ್ದಾರೆ, ಅವಳಿಗೆ ಹೆದರಿಸಿ ಬೆದರಿಸಿ ಅವ್ರಿಗೆ ಏನು ಬೇಕೋ ಆ ರೀತಿ ಮಾತಾಡ್ಸ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಎಲ್ಲವೂ ಕೂಡ ನಾಟಕ, ಫೋರ್ಸ್ಫುಲಿ ಹೇಳ್ಸಿರೋದು ಅನ್ನೋದನ್ನು ಬಿಂಬಿಸ್ತಿದ್ದಾರೆ. ಇದನ್ನೆಲ್ಲ ಹೇಗೆ ನಂಬೋಕ್ಕಾಗತ್ತೆ, ಸಾಕ್ಷಿ ಆಧಾರಗಳು ಬೇಕಲ್ವಾ ಅಂತ ಜಡ್ಜ್ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟದ್ದು ನನ್ನ ಹತ್ರ ಇದೆ, ಇದನ್ನೆಲ್ಲ ಮಾಡಿಸಿದ್ದು ಯಾರು ಅನ್ನೋದು ಕೂಡ ನಮಗೆ ಗೊತ್ತಿದೆ ಅಂತಾರೆ. ಈ ಕಡೆ ಕಾರುಣ್ಯವರು ಇದನ್ನೆಲ್ಲ ಮಾಡಿಸಿದ್ದೆ ಕಾವೇರಿ ಮತ್ತು ಸೌದಾಮಿನಿ ಅಂತ ಹೇಳ್ತಾರೆ. ಈ ಕಡೆ ಶಾಕ್ ಆಗತ್ತೆ ಸೌದಾಮಿನಿ ಮತ್ತು ಕಾವೇರಿ ಮತ್ತು ಇಡೀ ಒಂದು ಕೋರ್ಟ್ಗೆ. ತದನಂತರ ಇಲ್ಲಿ ಪಾರ್ಥ ಸಾರಥಿಯವರು ಇವರೇ ಮಾಡಿಸಿದ್ದು ಅನ್ನೋದಕ್ಕೆ ನನಗೆ ಸಾಕ್ಷಿ ಇದೆ, ಅದು ಬೇಕು ಅಂದರೆ ಸೌದಾಮಿನಿ ಅವ್ರನ್ನ ನಾವು ಕಟಕಟೆಗೆ ಕರಿಬೇಕಾಗುತ್ತೆ ಅಂತ ಹೇಳ್ತಾರೆ. ಅದೇಗೆ ಸಾಧ್ಯ ಆಗುತ್ತೆ? ಇದು ಕಾನೂನುಗೆ ಅವಮಾನ ಮಾಡೋದು, ಒಂದು ಸೀನಿಯರ್ ಮೋಸ್ಟ್ ಲಾಯರನ್ನು ಕರೆದು ಕಟಕಟೆಗೆ ನಿಲ್ಲಿಸೋದು ಅಂದರೆ ಹೇಗೆ ಅಂತ ಸೌದಾಮಿನಿ ಹೇಳಬೇಕಿದ್ರೆ, ಈ ಒಂದು ಕಾನೂನಿನ ವಿಷಯದಲ್ಲಿ ಮೇಲು ಕೀಳು ಯಾವುದೂ ಇಲ್ಲ, ಒಬ್ಬ ಬಡವ ಶ್ರೀಮಂತ ಯಾವುದೇ ರೀತಿ ತಾರತಮ್ಯ ಇಲ್ಲ ಅಂದಮೇಲೆ ಲಾಯರ್ಗೂ ಕೂಡ ಇರ್ಕೂಡ್ದಲ್ವ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾರೆ ಕೋರ್ಟನ್ನು. ಹಾಗಾಗಿ ಜಡ್ಜ್ ಕೂಡ ನೀವು ತಪ್ಪು ಮಾಡಿಲ್ಲ ಅಂದಮೇಲೆ ಹೋಗಿ ನಿಂತ್ಕೊಳ್ಳೋದಕ್ಕೆ ಏನಂತೆ, ಪ್ರೂವ್ ಮಾಡ್ಕೊಳ್ಳಿ ನಿಮ್ಮ ನೀವು ಅಂತ ಹೇಳ್ತಾರೆ. ಹಾಗಾಗಿ ಸೌದಾಮಿನಿ ಅವರು ಅವರ ಒಂದು ಕೋಟನ್ನು ಬಿಚ್ಚಿಟ್ಟು ಕಟಕಟೆ ಮೇಲೆ ಬರಬೇಕಾಗತ್ತೆ. ಈ ಕಡೆ ಲಕ್ಷ್ಮಿ ಬದುಕೊಂಟು ಬಡ ಜೀವ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಸೌದಾಮಿನಿ ಅವ್ರನ್ನ ಪಾರ್ಥಸಾರಥಿ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಮ ಹತ್ರ ಒಂದು ಈವೆಂಟ್ ಕಂಪ್ನಿ ಇದೆ ಅಲ್ವಾ, ಅದು ಎಲ್ರಿಗೂ ಕೂಡ ಗೊತ್ತಿದೆ ಅಂತಾರೆ. ಪ್ರಾರಂಭದಲ್ಲಿ ಇಲ್ಲ ಅಂದು ಆಮೇಲೆ ಹ್ಞೂ ಅನ್ಬೇಕಾಗುತ್ತೆ. ತದನಂತರ ಯಾವ ಒಂದು ಹೋಟೆಲ್ನಲ್ಲಿ ಅವರಿದ್ರು, ಇಡೀ ಹೋಟೆಲನ್ನು ನಿಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ ಬುಕ್ ಮಾಡಿತ್ತು. ಒಂದಷ್ಟು ಜನ ಕಾಫಿ ಕುಡಿಯೋಕೆ ಅಂತ ಕಾಲೇಜ್ ಹುಡುಗರನ್ನ ಕೂಡ ನೀವೇ ಅಪಾಯಿಂಟ್ ಮಾಡಿ ಕರ್ಸ್ಕೊಂಡಿದ್ರಿ. ನೀವು ಯಾಕೆ ಇಡೀ ಒಂದು ಹೋಟೆಲನ್ನು ಬುಕ್ ಮಾಡಿದ್ರು? ಅದರ ಅರ್ಥ ನೀವು ಕೀರ್ತಿ ಮತ್ತು ಕಾರುಣ್ಯವನ್ನ ಕರ್ಕೊಂಡು ಬರುವುದು ನಿಮ್ಮ ಪ್ಲ್ಯಾನ್ ಆಗಿತ್ತು. ಹೆದರಿಸಿ ಬೆದರಿಸಿ ಮಾಡೋದಕ್ಕೋಸ್ಕರನೇ ನೀವು ಆ ರೀತಿ ಇಡೀ ಒಂದು ಹೋಟೆಲ್ನ ಬುಕ್ ಮಾಡಿದ್ರಿ, ನಿಮ್ಮ ಈವೆಂಟ್ ಮ್ಯಾನೇಜ್ಮೆಂಟ್ ಬುಕ್ ಮಾಡಿದ್ದು, ಅದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳಿ ಎಲ್ಲನೂ ಕೂಡ ತೋರಿಸ್ತಾರೆ. ಅದು ಕೂಡ ಹಾಗೆ ಮೂಲೆಗೆ ಸೇರುತ್ತೆ. ಈ ಕಡೆ ಕಾವೇರಿ ಅಂದ್ಕೊಳ್ಳೋದ್ರೆ ಇಟ್ಕೊಂಡು ನಾನು ಸೇಫ್ ಆಗಿಬಿಡ್ತೀನಿ, ಬಟ್ ನೋ ಯೂಸ್, ಅದು ಕೂಡ ಹೋಯಿತು. ಹೆದರಿಸಿ ಬೆದರಿಸಿ ಮಾತಾಡಿಸಿದ್ದಾರೆ ಅನ್ನೋದು ಕೂಡ ಆಗೋಯ್ತು. ಆ ಕಡೆ ಗಂಗಕ್ಕನ ಫೋನ್ ಇಲ್ಲಿ ಗಂಗಕ್ಕನ ಹತ್ರ ಚಿಂಗಾರಿ ಫೋನ್ ಕೈಗೆ ಸೇರ್ಕೊಂಡಿದೆ. ಆ ಒಂದು ಚಿಂಗಾರಿ ಫೋನಲ್ಲಿ ಒಂದಷ್ಟು ಸಾಕ್ಷಿಗಳು ಕೂಡ ಸಿಗ್ತಾವೆ. ಅದರ ನಡುವೆ ಮಗದೊಮ್ಮೆ ಲಕ್ಷ್ಮಿ ವೈಷ್ಣವ್ಗೆ ಹೇಳಿದ ವಿಡಿಯೋ ವಿಷಯನ ಸೌದಾಮಿನಿ ತಗೋತಾರೆ. ಅಲ್ಲಿ ಲಕ್ಷ್ಮಿನೇ ಓಪನ್ ಸ್ಟೇಟ್ಮೆಂಟ್ ಆಗಿ ಹೇಳ್ತಿದ್ದಾರೆ, ನಾನು ಅತ್ತಿ ನಾ ಸತ್ಯನ ಬಾಯ್ ಬಿಡ್ಸೋಕ್ಕೋಸ್ಕರ ನನ್ನ ಮೇಲೆ ಕೀರ್ತಿ ಆತ್ಮ ಬಂತು ಅನ್ನೋ ರೀತಿ ನಾನು ನಾಟಕ ಮಾಡಿದೆ ಅಂತ. ಈ ಒಂದು ವಿಡಿಯೋ ಔಟ್ ಆಗ್ತಿದ್ದಾಗೆ ನಿಜವಾಗ್ಲೂ ಕೂಡ ವೈಷ್ಣವ್ ಲಕ್ಷ್ಮಿನ ತುಂಬಾ ದಿಟ್ಟಿಸ್ಕೊಂಡು ನೋಡ್ತಿದ್ದಾನೆ. ಹಾಗಿದ್ರೆ ಈ ಒಂದು ವಿಷಯದಲ್ಲಿ ಹೇಗೆ ಪಾರ್ಥಸಾರಥಿ ಆಕ್ಯುವನ್ನ ಹೊರಗಡೆ ತಂದು ಸೇಫ್ ಮಾಡ್ಬೋದು? ವೆಯ್ಟ್ ಮಾಡಬೇಕಾಗತ್ತೆ.